ನಮ್ಗೆ ಏನೋ ಗೊತ್ತಿಲ್ಲ ಸರ್. ನಮ್ಮ ಯಜಮಾನ ತೀರ್ಕೊಂಡ್ಮೇಲೆ, ನಮ್ಮ ಮನೆ ಸರ್ವೆ ಮಾಡಿದ್ಮೇಲೆನೆ ಗೊತ್ತಾಗಿದ್ದು. ಆ, ಇದು ಅದಕ್ಕೂ ಮುಂಚೆ ಇವರು ವೈಯಕ್ತಿಕವಾಗಿ ನಮ್ಗೆ ಅವ್ರಿಗೆ ಜಗಳ ಇರೋದ್ರಿಂದ ನಮ್ಮ ಪಕ್ಕದ ತೋಟದವರು, ಇದು ಶ್ಯಾಮ್ ಪ್ರಕಾಶ್ ಮತ್ತೆ ಇದು ಎಸ್ ಎಲ್ ವಿ ಸುರೇಶ್ ಇವರೆಲ್ಲ ಸೇರಿ ನಮ್ಮ ಮ- ಕಡೆ ನಮ್ಮ ಜಮೀನು ಎಲ್ಲಿದೆಯೋ ಅಲ್ಲೆಲ್ಲಾನು ಸುಮ್ ಸುಮ್ನೆನೆ ಬಂದು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಇವರು ಯಾವಾಗ ನೋಡಿದ್ರು ಅಲ್ಲಿ ಕ- ಮರಗಳು ಇಪ್ಪತ್ತು ವರ್ಷ ಮೂವತ್ತು ವರ್ಷದ ಮರಗಳಿತ್ತು. ಆ ಮರಗಳನ್ನೆಲ್ಲ ನಮ್ಮ ತಂದೆ ತೀರ್ಕೊಂಡ್ರು. ಅವತ್ತೇ ನಾನು ತಮ್ಮ ನಮ್ಮ ತಂದೆ ತಿಥಿಗೆ ಕಾರ್ಯಕ್ಕೆ ಅಂತ ಹೋಗಿದ್ರೆ ಆ ಬರೋ ಅಷ್ಟ್ರಗಡೆ ಮರಗಳನ್ನೆಲ್ಲ ಬೀಳಿಸಿ ಡಿಗ್ಗರ್ ಕೆರೆ ಮಾಡ್ತಾರಲ್ವ ಸರ್, ಅವ್ರನ್ನ ಹಿಡ್ಕೊಂಡು ಜ- ಇದೆಲ್ಲ ಡಿಗ್ಗರ್ಗಳಲ್ಲೆಲ್ಲ ಅದನ್ನು ಬೀಳಿಸ್ಬಿಟ್ಟು ಮರಗಳನ್ನೆಲ್ಲ ಬೀಳಿಸಿ ನಮ್ಮ ಜಮೀನಲ್ಲಿ ತರಕಾರಿ ಎಲ್ಲ ಬೆಳೆದಿದ್ವು ಎಲ್ಲ ನಾಶನ ಮಾಡಿ.
ಇದು ಎಷ್ಟು ವರ್ಷಗಳಿಂದ ಅಮ್ಮ ಮನೆ ಕಟ್ಟಿದ್ದು?
ಆ, ಒಂದ್ ಹತ್ತು ಹನ್ನೆರಡು ವರ್ಷ ಆಗಿರ್ಬೋದು ಸರ್. ನಮ್ಮ ಯಜಮಾನ್ ತೀರ್ಕೊಂಡು ಒಂದ್ ಒಂಬತ್ತು ವರ್ಷ ಆಯ್ತು. ಅದಕ್ಕೂ ಮುಂಚೆ ಒಂದ್ ಎರಡ್ ಮೂರು ವರ್ಷ ಮುಂಚೆ ಕಟ್ಟಿ.
ಅಲ್ಲ, ಇದು ರಾಜಕಾಲುವೆ ಅನ್ನೋದು ಗೊತ್ತಿರ್ಲಿಲ್ವಾ ನಿಮ್ಗೆ?
ಅದು ಅದು ನನ್ಗೆ ಗೊತ್ತಿಲ್ಲ ಸರ್, ನನ್ಗೆ ಗೊತ್ತಿಲ್ಲ. ಅವ್ರು ಮಾಡ್ಬಿಟ್ಟು ಹೋದ್ರು, ನಮ್ಗೆ ಗೊತ್ತಿಲ್ಲ. ನಮ್ಗೆ ಇತ್ತೀಚೆಗೆ ನಮ್ಗೆ ಸರ್ವೆ ಇದಕ್ಕೆ ಅವರೆಲ್ಲ ಈ ತರ ಗಲಾಟೆ ಮಾಡಿದ್ರಲ್ಲ, ಅವಾಗ ಸರ್ವೆ ಮಾಡಿದಾಗಲೇ ನಮ್ಗೆ ಗೊತ್ತಾಗಿತ್ತು.
ಇವಾಗ ನಿಮ್ಮ ಯಜಮಾನರು ತೀರ್ಕೊಂಡು ಎಷ್ಟು?
ಅದಕ್ಕೆ ಆ, ಎಷ್ಟು ನೀನು ಹ್ಮ್, ಒಂಬತ್ತು ವರ್ಷ ಆಯ್ತು.
ಒಂಬತ್ತು ವರ್ಷ ಆಯ್ತು. ಎರಡ್ ಸಾವಿರದ ಹದಿನೇಳು.
ನಾವ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಅದು ಗೊತ್ತ ಆಮೇಲೆ ನಮ್ಗೆ ಗೊತ್ತಾಗಿದ್ದು ಎಷ್ಟು ರಾಜಕಾಲುವೆ ಯಾವ್ದು.
ಏನ್ ಬಾಡಿಗೆಗಳು ಕೊಟ್ಟಿದ್ದೀರಾ ಏನು?
ಬಾಡಿಗೆ
ಎಷ್ಟು ಮನೆ ಬಾಡಿಗೆ ಕೊಟ್ಟಿದ್ದೀರಾ?
ಒಂದ್ ನಿಮಿಷ, ಅವ್ರು ಹೇಳಿ ಅವ್ರು ಅವ್ರು
ಕೆಲಸ ಮಾಡೋ ಲೇಬರ್.
ಕೆಲಸ ಲೇಬರ್ಗಳಿಗೆ ಕೊಟ್ಟಿದ್ವಿ ಸರ್.
ಹೇಳ್ಬಿಡಿ ಆಮೇಲೆ ನೀವು.
ಕೆಲಸ ಮಾಡ್ತಾರೆ ಇಲ್ಲಿ ತೋಟದಲ್ಲಿ ಕೆಲಸ ಮಾಡೋರು ಮತ್ತೆ ಇಲ್ಲಿ ಕೆಲಸ ಮಾಡೋರ್ಗೆ ನಾನು ಬಾಡಿಗೆ ಅಂತದ್ದು ಏನಿಲ್ಲ.
ನಿಮ್ಮ ಇದರಲ್ಲಿ ಕೆಲಸ ಮಾಡ್ತಿದ್ರು.
ಹ್ಮ್, ನಮ್ಮ ಹತ್ರಲ್ಲೇ ಕೆಲಸ ಮಾಡ್ತಾರೆ.
ಎಷ್ಟು ಎಷ್ಟು ಮನೆಗಳಿತ್ತಮ್ಮ?
ಅವ್ರಿಗೆ ನೋಡಿ ಸರ್, ಅವ್ರು ಬೇಕಾದ್ರೆ. ಹನ್ನೊಂದು ಮನೆ ಏನೋ ಇತ್ತು ಸರ್, ಹನ್ನೊಂದು ಮನೆ. ಅದು ಚಾವಡಿನೇ, ಇನ್ನೇನೋ ದೊಡ್ಡದೇನೋ ಅಲ್ಲ. ನೀವು ನೋಡ್ತಾ ಇದ್ದೀರಾ ಚಾವಡಿ ಮನೆಗಳೇನೆ. ಇದರಿಂದ ನಾವೇನ್ ಬದುಕೋದೇನಿಲ್ಲ ಸರ್.
ಈಗ ಅಧಿಕಾರಿಗಳು ಬಂದಿದ್ದಾರೆ, ಏನು?
ಅವ್ರು ಏನಿದ್ರು ಅದು ಮಾಡ್ಕೊಳ್ಳಿ ಸರ್, ನನ್ಗೆ ಬೇಡ, ಬೇ- ಬೇಕಾಗಿಲ್ಲ. ಇನ್ನೊಂದು, ನಾನು ನಮ್ಮದ್ಗೆ ಯಾವ ತರ ತೊಂದರೆ ಕೊಡ್ತಾ ಇದ್ದಾರೋ ಬೇರೆಯವ್ರಿಗೂ ಗೌರ್ಮೆಂಟ್ ಜಾಗದಲ್ಲಿ ಬೇಕಾದಷ್ಟಿದ್ದಾರೆ ಬೊಮ್ಮಸಂದ್ರದಲ್ಲಿ, ಅವ್ರದ್ದೆಲ್ಲ ತೆರು ತೆರವು ಮಾಡ್ಲಿ.
ಇದ್ದಾರೆ ಒತ್ತುವರಿ ಮಾಡ್ಕೊಂಡು ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಯಾಕಂದ್ರೆ ಅವ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸುಮಾರು ಜಾಗ ಒತ್ತುವರಿ. ಇವಾಗ ನಾನು ಬಂದು ಹೇಳೋ ಅಷ್ಟು ನನ್ಗೆ ತಾಕತ್ತಿಲ್ಲ. ಇಲ್ಲಿ ಇಂಥವ್ರು ಹಾಕೊಂಡಿದ್ದಾರೆ, ಇಂಥವ್ರು ಹಾಕೊಂಡಿದ್ದಾರೆ ಅಂದ್ರೆ ನಾನು ಒಬ್ಬ ಒಬ್ಬ ಹೆಂಗಸು, ಇವನು ಏನು ಗೊತ್ತಿಲ್ಲ. ನಾವು ಬಂದು ಹೇಳೋ ಅಷ್ಟು ನಮ್ಗೆ ತಾಕತ್ತಿಲ್ಲ, ನಮ್ಗೆ ಅಷ್ಟು ಶಕ್ತಿನೂ ಇಲ್ಲ. ಅದಕ್ಕೋಸ್ಕರ ಇದು ಗುಬ್ಬೆ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳಿ ಇವರೆಲ್ಲ ತುಂಬಾ ನಮ್ಗೆ ಹತ್ತು ವರ್ಷದಿಂದ ಮೆ- ಹೋದಾಗ್ಲಿಂದ ತುಂಬಾನೇ ಕಾಟ ಕೊಡ್ತಾ ಇದ್ದಾರೆ.
ನಿಮ್ಮ ಯಜಮಾನ್ರು?
ಪಿಲ್ಲಾರೆಡ್ಡಿ ಅಂತ ಅವ್ರು ತೀರ್ಕೊಂಡ್ಮೇಲೆ ತುಂಬಾ ಕಾಟ ಕೊಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ಅಮರಾವತಿ. ಇವನ್ ಮಧು ಅಂತ, ಮಗ ಹೆಸರು ಮಧು ಅಂತ.
ಏನು?